ದುರ್ಗಾಪರಮೇಶ್ವರಿ ಸೇವಾ ಸಮಿತಿ ಪದವು ಮುಗ್ರೋಡಿ. ಆತ್ಮೀಯ ಭಕ್ತ ಬಾಂಧವರೇ, ಶ್ರೀ ದುರ್ಗಾಪರಮೇಶ್ವರಿ ಭಜನಾ ಮಂದಿರ ಮುಗ್ರೋಡಿಯಲ್ಲಿ 14ನೇ ವರ್ಷದ ನವರಾತ್ರಿ ಉತ್ಸವ ದಿನಾಂಕ ಸೆಪ್ಟೆಂಬರ್ 22, 2025ನೇ ಸೋಮವಾರದಿಂದ ಸೆಪ್ಟೆಂಬರ್ 30, 2025ನೇ ಮಂಗಳವಾರದವರೆಗೆ ವಿಜೃಂಭಣೆಯಿಂದ ನಡೆಯಲಿದೆ. ದಿನಾಂಕ 22 ಸೆಪ್ಟೆಂಬರ್ 25ನೇ ಸೋಮವಾರ ಬೆಳಗ್ಗೆ 9 ಗಂಟೆಗೆ ಗಣಹೋಮದೊಂದಿಗೆ ಕಾರ್ಯಕ್ರಮ ಆರಂಭಗೊಂಡು, ಪ್ರತಿದಿನ ಸಂಜೆ 6 ಗಂಟೆರಿಂದ ರಾತ್ರಿ 8:30ವರೆಗೆ ಭಜನಾ ಕಾರ್ಯಕ್ರಮ ಮತ್ತು ರಾತ್ರಿ 8:30 ಗಂಟೆಗೆ ಮಹಾಪೂಜೆ ನಡೆಯಲಿದೆ. ನಂತರ ಪ್ರಸಾದ ವಿತರಣೆ, ಅನ್ನಸಂತರ್ಪಣೆ ನಡೆಯಲಿದೆ. ತಾರೀಕು ಸೆಪ್ಟೆಂಬರ್ 30, 2025ನೇ ಮಂಗಳವಾರ ಆಯುಧ ಪೂಜೆ ಬೆಳಗ್ಗೆ 10 ಗಂಟೆಗೆ ವಾಹನ ಪೂಜೆ ನಡೆಯಲಿದೆ. ನವರಾತ್ರಿ ಪ್ರಯುಕ್ತ ನಡೆಯುವ ಅನ್ನದಾನಕ್ಕೆ ಹೊರೆಕಾಣಿಕೆಯನ್ನು ಸ್ವೀಕರಿಸಲಾಗುವುದು. ನವರಾತ್ರಿ ಉತ್ಸವದ ಪ್ರಯುಕ್ತ ವಿಶೇಷ ಪೂಜೆ ಮಾಡಿಸುವವರು ಮಂದಿರದಲ್ಲಿ ತಮ್ಮ ಹೆಸರು ನೀಡಬೇಕಾಗಿ ವಿನಂತಿ. ಭಕ್ತಭಿಮಾನಿಗಳು ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಿ, ತನು ಮನ ಧನಗಳಲ್ಲಿ ಸಹಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸುತ್ತಿದ್ದೇವೆ. ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಶ್ರೀ ದುರ್ಗಾಪರಮೇಶ್ವರಿ ಸೇವಾ ಸಮಿತಿ ಪದವು, ಮುಗ್ರೋಡಿ.
ಓಂ ನಮೋ ಭಗವತೆ.